shrishaila ಕ್ಕೆ ಸಂಬಂಧಪಟ್ಟಂತೆ ಇದೊಂದು ಸಾಧನೆ ಮಾಡೋದಕ್ಕೊಂದು ಹೇಳಿದ್ರಿ. ಇದು ಬಿಟ್ಟು ಅಲ್ಲಿನ ಬೇರೆ ಇನ್ನೇನಾದರೂ ವಿಶೇಷವಾದ್ದು ಇನ್ನೂ ಏನಾದರೂ ವಿಚಾರ ಇತ್ತಂದರೆ ಒಂದಷ್ಟು ತಿಳಿಸ್ಕೊಡಿ ಅದು.
shrishaila ದೊಳಗೆ ಒಂದು ಎರಡು ಅಂತೇಳ್ರಿ, ಭಾಳ ಅದಾವು, ಭಾಳ ವಿಚಾರ ಅದಾವ ಅಲ್ಲಿ.
ಹಾಂ. ಹ್ಞೂ.
ಇನ್ನೂ ಒಂದು ಚಂದ್ರಗುಪ್ತನ ಕೋಟೆ ಅಂತ ಬರುತ್ತೆ.
ಅಲ್ಲಿ. ಹ್ಞೂ
ಅಲ್ಲೇನಂದ್ರೆ ಈ ಪಾತಾಳಗಂಗೆ ಏನು ಇಳಿತಾರಲ್ಲ, ಆ ಪಾತಾಳಗಂಗೆ ಆಚೆ ಕಡೆ ಒಂದು ದೊಡ್ಡದೊಂದು ಪರ್ವತ ಐತೆ.
ಹ್ಞೂ ಹ್ಞೂ
ಆ ಪರ್ವತದೊಳಗೆ ಚಂದ್ರಗುಪ್ತನ ಕೋಟೆ ಇರೋದು.
ಹ್ಞೂ
ಆ ಕೋಟೆ ಇರೋದು ಅಲ್ಲಿ ಹಿಂದೆ ಚಂದ್ರಗುಪ್ತ ರಾಜ ಅಂತ ಇದ್ದ.
ಹ್ಞೂ ಹ್ಞೂ.
ಎಷ್ಟು ಈಗ ಒಂದು 5000 ವರ್ಷದ ಹಿಂದೆ.
ತುಂಬ ಹಳೇದು. ಹ್ಞೂ
ಮೇಲೆ ನೋಡೋಕೆ ಗುಡ್ಡ ಕಾಣುತ್ತೆ,
ಹ್ಞೂ
ಒಳಗಡೆ ಎಲ್ಲ ಅಂಡರ್ಗ್ರೌಂಡ್ ಐತೆ.
ಹ್ಞೂ ಹ್ಞೂ.
ಅದು ಸದ್ಯ ಅಂದ್ರೆ ಒಂದು ಈ ಊರು ಎಷ್ಟೈತಿ ಇದಕ್ಕೇನೋ ಸ್ವಲ್ಪ ದೊಡ್ಡದು ಅನ್ಬೋದು.
ಓಕೆ, ಒಂದು 2000 ಎಕರೆನಾ?
ಎಕರೆ ಯಾಕೆ ಗೊತ್ತಾಗಲ್ಲ ನಂಗೆ.
ಹಾಂ ಹಾಂ
ಈ ಊರು ಎಷ್ಟು ಆಕತ್ತಲ್ಲ ಈ ಊರು ಅನ್ಬೋದು ಅದನ್ನು.
ಹಾಂ. ಹ್ಞೂ, ಹೆಚ್ಚು ಕಮ್ಮಿ ಹತ್ತತ್ರ ಒಂದು 50-60 ಎಕರೆ ಅಂತ ಕೌಂಟು.
ಇರ್ಬೋದು.
ಹಾಂ, ಅಷ್ಟು ಜಾಗ.
ಅದಕ್ಕೇನೆ ಹೆಚ್ಚು ಅನ್ರಿ ನಾ, ಅದಕ್ಕೆ ಹೆಚ್ಚು.
ಸರಿ. ಹ್ಞೂ
ಅಲ್ಲಿ ಅಂಡರ್ಗ್ರೌಂಡ್ನಾಗ ಒಂದು ಕೋಟೆ ಕಟ್ಯಾನ.
ಹ್ಞೂ.
ಕೆಲವೊಂದು ಕೋಟೆ ಗಾಡಿ ಈಗೂ ಕಾಣ್ತಾವ ಮೇಲೆ, ಅಂದ್ರೆ ಎಲ್ಲ ಬಿದ್ದೋಗ್ಯಾವು.
ಸರಿ. ಹ್ಞೂ ಹ್ಞೂ.
ಕೋಟೆ ಅನ್ನುವಂಗೆ ಕಾಣಂಗಿಲ್ಲ, ಕೋಟೆ ಅನ್ನುವಂಗೆ ಕಾಣಂಗಿಲ್ಲ.
ಪಳವಳಿಕೆಗಳು ಕಾಣಿಸ್ತವೆ.
ಇದು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡ್ರಿ, ಕೋಟೆ ಗಾಡಿ ಅನ್ನೋಂಗೆ ಕಾಣ್ತಾವೆ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಮೇಲೆ.
ಹ್ಞೂ ಹ್ಞೂ ಹ್ಞೂ.
5000 ವರ್ಷದ ಯಾವಾಗ ಎಲ್ಲಿ ಇರ್ಬೇಕು ಅವು,
ಹೌದು, ಎಲ್ಲ ಹಾಳಾಗಿರ್ತವೆ.
ಹಾಳಾಗಿರ್ತಾವೆ.
ಹೌದು.
ಮತ್ತು ಇನ್ನೂ ಒಂದು ಅಷ್ಟಾದರೂ ಕಾಣೋಕೆ ಕಾರಣ ಏನು ಅಂತಂದ್ರೆ ಅಲ್ಲಿ ಹೆಚ್ಚಾಗಿ ಜನಸಂಪರ್ಕ ಇಲ್ಲ, ಅಲ್ಲಿ ಜನ ಅಲ್ಲಿ ಯಾರೂ ಓಡಾಡಿಲ್ಲ.
ಹಾಂ. ಹ್ಞೂ. ಹಾಂ.
ಹೀಗಾಗಿ ಆ ಮೊದಲಿನ ಕಟ್ಟಡಗಳು ಅಲ್ಪ ಸ್ವಲ್ಪ ಸ್ವಲ್ಪ ಕಾಣ್ತಾವೆ.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಈಗ ಜನ ಓಡಾಟಿತ್ತು ಅಂತಂದ್ರೆ ಅಲ್ಲಿ ಏನೂ ಇರ್ತಿದ್ದಿಲ್ಲ, ಎಲ್ಲ ಸ್ವಚ್ಛ ಮಾಡಿರ್ತಿದ್ರು.
ಹ್ಞೂ ಹ್ಞೂ.
ಇಲ್ಲಿದು ಅಲ್ಲೇ ಅಲ್ಲಿದು ಇಲ್ಲೇ ಕಿತ್ತಾಕಿ ಎಲ್ಲ ಸ್ವಚ್ಛ ಮಾಡಿರ್ತಿದ್ರು.
ಹಾಂ, ಎಲ್ಲ ಕ್ಲೀನ್ ಮಾಡೋರು. ಹೌದೌದು.
ಈಗ ಏನಪ್ಪ ಅಂದ್ರೆ ಅಲ್ಪ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಗುರುತು ಕಾಣ್ತಾವೆ ಅಷ್ಟ.
ಹ್ಞೂ.
ಅಲ್ಲಿ ಚಂದ್ರಗುಪ್ತ ರಾಜಂದು ಆ ಕೋಟೆ ಒಳಗೆ ಏನೈತಿ ಅನ್ನುವಂಥದ್ದು ಹಿಂದಗಡೆ ಹೇಳ್ತೀನಿ ನಾನು.
ಹ್ಞೂ
ಅಲ್ಲಿ ಆ ರಾಜ ಆಳ್ತಿದ್ದ.
ಹ್ಞೂ
ಮುಂದೆ ಕಾಲಾಂತರದಾಗ ಏನಾಯ್ತು, ರಾಜ ವಿಸ್ತಾರ ಮಾಡ್ಬೇಕಂತ ತಿಳ್ಕೊಂಡು ಆ ವಿಸ್ತಾರ ಮಾಡಾಕತ್ತಿದ.
ಹ್ಞೂ ಹ್ಞೂ
ಮಕ್ಳು ಇದ್ದಿದ್ದಿಲ್ಲ. ಎಲ್ಲೇ ಒಂದು ಸಿಕ್ಕದ್ ತೊಗೊಂಬಂದು ಬೆಳೆಸ್ತಾನೆ.
ಹ್ಞೂ ಹ್ಞೂ
ಅದು ಹೆಣ್ಣು ಬೆಳೆಸಿದ ದೊಡ್ಡದಾಕೈತಿ. ದೊಡ್ಡದಾಗಿ ಒಂದು 3-4 ವರ್ಷದ ಇರ್ತಿರ್ಬೋದು ಅಂದಾಜು.
ಹ್ಞೂ ಹ್ಞೂ
ಮತ್ತು ರಾಜ ವಿಸ್ತಾರ ಮಾಡ್ಬೇಕಂತೇಳಿ ಎಲ್ಲ ಹೊರಗಡೆ ಹೋಗಿರ್ತಾನೆ.
ಹ್ಞೂ
ಹೊರಗಡೆ ಹೋಗೋಣ ಎಷ್ಟೋ ಈ 18-20 ವರ್ಷ ಐತಿ ಹೊರಗೆ ಹೋಗ್ತಾನ.
ಹ್ಞೂ
ಅದೆಲ್ಲ ಮುಗಿದ ಮೇಲೆ ಬರೋ ಹೊತ್ತಿ ಮಗಳು ದೊಡ್ಡಕ್ಕೆ ಆಗಿರ್ತಾಳೆ.
ಹಾಂ.
ಒಂದು 18-20ರ ಆಸ್ಪಾಸ್ ಇರ್ಬೋದು.
ಓಕೆ.
ಅವಾಗ ಏನು ಮಾಡ್ತಾನೆ, ಅಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದು ಆಕೆ ಪೂಜೆಗೆ ಬಂದಿರ್ತಾಳೆ ಅವನು.
ಹಾಂ.
ಅಲ್ಲಿ
ಹ್ಞೂ
ಬಂದ ಟೈಮ್ನಾಗ ಇವನು ಅಲ್ಲೇ ಬಂದಿರ್ತಾನೆ, ನೋಡ್ತಾನೆ.
ಹ್ಞೂ ಹ್ಞೂ ಚಂದ್ರಗುಪ್ತ.
ಹಾಂ, ನೋಡ್ತಾನೆ.
ಹಾಂ.
ನೋಡಿದ ಮೇಲೆ ಏನೈತಿ, ಅವಾಗ ಆಲೇ ಮೊದಲು ಒಬ್ಬ ಒಂದು ಹೆಂಡ್ತಿ ಇರ್ತಾಳೆ. ಇದನ್ನು ಒಂದು ಹೆಂಡ್ತಿ ಮಾಡ್ಕೋಬೇಕಂತ ವಿಚಾರ ಬರುತ್ತೆ ಅವಾಗ. ಮತ್ತು ರಾಜರ ಅಂದ್ಮ್ಯಾಗ ಯಾರು ಸಿಗ್ತಾರ ಅವ್ರ ಮದುವೆ ಮಾಡ್ಕೊಳ್ಳೋದು ಹ್ಯಾಂಡ್ರ್ ಮಾಡ್ಕೊತಿರ್ತಾನೆ.
ಮತ್ತು ಅವ್ರು ಸಾಕಿರೋ ಮಗಳು ಇದು ಅನ್ನೋದು ಅವ್ರಿಗೆ ಗೊತ್ತಾಗಿಲ್ಲ.
ಅವಾಗ ಗೊತ್ತಿರೋದಿಲ್ಲ ಅದು.
ಹಾಂ.
ಹಿಂಗಿದ್ದಾಗ ಅವಾಗ ಏನೈತಿ ಮಾಡ್ಕೋಬೇಕಂತ ವಿಚಾರ ಇರ್ತೈತೆ.
ಹ್ಞೂ ಹ್ಞೂ
ನೋಡ್ತಾನೆ, ಮಾತುಕತೆ ಏನು ಆಗೋದಿಲ್ಲ.
ಹ್ಞೂ
ಹಿಂದಗಡೆ ಅರಮನೆಗೆ ಬಂದು ವಿಚಾರ ಮಾಡ್ತಾನೆ ಮಾಡ್ಕೋಬೇಕಂತೇಳಿ. ಅದು ಈ ಕಟ್ಟ ಮಗಳು ಅನ್ನೋದು ಗೊತ್ತಾಗ್ಬಿಡುತ್ತೆ, ತಾನೇ ತಂದು ಸಾಕಿದ್ದ.
ಹ್ಞೂ ಓಕೆ.
ಆಮೇಲೆ ಏನು ಮಾಡ್ತಾನೆ, ಇಲ್ಲ ಇದು ನಾ ತಂದು ಸಾಕಿದ್ದೆ ಐತೆ ಕರೆ, ನಾನು ಹೊಟ್ಟೆಗೆ ಹುಟ್ಟಿದ್ದೇನು ಅಲ್ಲಲ್ಲ,
ಹ್ಞೂ
ಹಿಂಗಾಗಿ ಇದನ್ನು ನಾ ಮಾಡ್ಕೊಳಕ್ಕೆ ನಡೆಯುತ್ತ ಅಂತ ಒಂದು ಆಲೋಚನೆಗೆ ಬರ್ತಾನೆ.
ಹ್ಞೂ
ಆಕೆ ಏನಂದ್ರೆ ಅವನ್ನ ಅವ್ರ ಅಪ್ಪ ಅಂತ ತಿಳ್ಕೊಂಡಿರ್ತಾಳೆ.
ಹ್ಞೂ ಆ ಹುಡುಗಿ ನಮ್ಮ ಅಪ್ಪ ಇವರು ಅಂತ ತಿಳ್ಕೊಂಡೈತೆ.
ಹಾಂ, ಮುಂದೆ ಸ್ವಲ್ಪ ಹಿಂಗೆ ಟೈಮ್ ಗೊತ್ತಸತಿ ಅವ ಮಾಡ್ಕೊತೀನಿ ಅಂತಾನೆ.
ಹ್ಞೂ
ಎಲ್ಲರೂ ವಿರೋಧ ಮಾಡಕತ್ತಾರೆ.
ಹ್ಞೂ
ಎಲ್ಲಿ ಯಾರು ಏನು ಹೇಳಿದ್ರು ಕೇಳೋದಿಲ್ಲ.
ಹ್ಞೂ
ಮುಂದೆ ಆಕಿನ ಬೆನ್ನು ಹತ್ಕೊಂಡು ಹೋಗ್ತಾನ.
ಹ್ಞೂ
ಆಕೆ ಮುಂದೆ ಓಡೋಕಳ. ಓಡೋದ್ಮ್ಯಾಗ ಆಕೆಯಲ್ಲಿ ಒಂದು ಶಕ್ತಿ ಇರುತ್ತೆ.
ಹ್ಞೂ
ಅದನ್ನು ಹೇಳ್ಕೊಂತವ್ರು ಇನ್ನೂ ವಿಸ್ತಾರ ಆಗತ್ತದ. ಆಗ ಮೇಲೆ ಮೇಲೆ ಸ್ವಲ್ಪ ಹೇಳ್ತೇನೆ.
ಓಕೆ. ಸರಿ.
ದೇವಿ ಅಂಶ ಇರುತ್ತೆ ಆಕೆ ಹತ್ರ.
ಹಾಂ.
ಅಲ್ಲೇ ಲಾಸ್ಟಿಗೆ ಇನ್ನೇನು ಬಂದು ಅಲ್ಲಿ ಹಿಡ್ಕೊಂಡು ಆಕಿನ ಮುಟ್ತಾನ ಅನ್ನುವಂಥ ಹೊತ್ತಿಗೆ ಆಕೆ ಕಲ್ಲಾಗಂತ ಹೇಳ್ತಾಳೆ.
ಹ್ಞೂ
ಅವು ಕಲ್ಲಾಗಿ ಅಲ್ಲೇ ಪಾತಾಳ ಹಂಗೆ ಒಂದು ಕಡೆ ದಂಡಿಗೆ ಬೀಳ್ತಾನೆ.
ಇದು ಚಂದ್ರಗುಪ್ತ ಮೌರ್ಯ ಕಲ್ಲಾಗೋದು ಇಲ್ಲ ಆ ಹುಡುಗಿ?
ಅಲ್ಲ, ಚಂದ್ರಗುಪ್ತ ಮೌರ್ಯ ಅಲ್ಲ, ಚಂದ್ರಗುಪ್ತ ಅನ್ನೋ ರಾಜ ಅವ ಅಷ್ಟ, ಮೌರ್ಯ ಅಲ್ಲ.
ಹಾಂ, ಸಾರಿ, ಇವರು ಚಂದ್ರಗುಪ್ತ ರಾಜ.
ಚಂದ್ರಗುಪ್ತ ಚಂದ್ರಗುಪ್ತ ಅನ್ನುವಂಥವ್ರು ಎಷ್ಟೋ ಮಂದಿ ರಾಜರಾಗಿ ಹೋಗ್ಯಾರ.
ಹಾಂ, ಮೌರ್ಯ ಬೇರೆ. ಹಾಂ.
ಆದ್ರೆ ಇವನು ಒಬ್ಬವ.
ಓಕೆ.
ಕಲ್ಲಾಗಿ ಅಲ್ಲೇ ಬೀಳ್ತಾನೆ ದಾಂಡಿಗೆ.
ಹ್ಞೂ
ಆಮೇಲೆ ಏನಾಕೈತೆ ಅದು, ಇದು ಕಲ್ಲಾಗಿ ಬಿದ್ದ ನಂತರ ಈಗೂ ಅಲ್ಲೇ ಬಿದ್ದೈತೆ ಅದು, ಅಲ್ಲೇ ಐತೆ ಪೂರ್ತಿ.
ಹ್ಞೂ ಆ ಕಲ್ಲಲ್ಲೇ ಇದೆ. ಹಾಂ
ನೀರೆಲ್ಲ ಖಾಲಿ ಆದಪ್ಪ ಅಂತ ಕಾಣ್ತೈತೆ ಹೊರಗಡೆ.
ಹಾಂ ಹಾಂ ಹಾಂ.
ಇದ್ರದ್ದು ಸಂಬಂಧಪಟ್ಟದ್ದೊಂದು ವಿಚಾರ ಇಲ್ಲಿ ಬರುತ್ತೆ ಅಂದ್ರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಾಗ ಬರುತ್ತೆ.
ಹ್ಞೂ
ಅವರು ಈಗ ಜೀವ ಸಮಾಧಿ ತೊಗೊಂಡು ಕುಂತಾರಲ್ಲ ಒಳಗೆ, ಜೀವ ಸಮಾಧಿ ತೊಗೊಂಡು ಕುಂತಾರ ಅಂದ್ರೆ ಜೀವ ಸಮಾಧಿ ಬೇರೆ, ಸಮಾಧಿ ಬೇರೆ.
ಹೌದು. ಹ್ಞೂ ಹ್ಞೂ
ಮಾಮೂಲಿಯಾಗಿ ಎಲ್ಲರೂ ಸತ್ ಸಮಾಧಿ ಸೇರೋದು ಬೇರೆ.
ಹ್ಞೂ
ಇವರು ಏನೈತಿ, ಜೀವಂತ ಇರೋದ್ರ ಮುಂದನ ಜೀವಂತ ಇರ್ತಾರಲ್ಲ, ಜೀವಂತ ಇದ್ದಾಗನ ಏನಪ್ಪ ನೆಲದಾಗೆಲ್ಲ ತೆಗ್ದು ತೋಡಿಸಿ ಅದ್ರಾಗ ಕುಂತ್ಕೊಂಡು ಅವ್ರು ಏನು ಮಾಡಿದ್ರು, ಜೀವನ ತೆಲಿಗೇರಿಸಿ ಕಣ್ಣು ಮುಚ್ಕೊಂಡು ಕುಂತರು.
ಹ್ಞೂ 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 ಓಕೆ.
ಜನ ಎಲ್ಲ ಮಣ್ಣು ಹಾಕಿ ಮುಚ್ಚಿ ಹಿಂದಗಡೆ ಅದ್ರ ಮ್ಯಾಗ ಇಂಥವು ಕಲ್ಲು ಹಾಕಿ ಗದಿ ಕಟ್ಟಿರ್ತಾರೆ.
ಹ್ಞೂ ಹ್ಞೂ ಸರಿ.
ಇದು ಜೀವ ಸಮಾಧಿ ಅಂತ ಹೇಳ್ತಾರೆ. ಜೀವಂತ ಇರೋದಿಲ್ಲ ಸಮಾಧಿ ಅದು. ಅಂಥವ್ರು ಕೈ ಇಲ್ಲಿ ಏನಪ್ಪ ಅಂದ್ರೆ ಸಾಕಷ್ಟು ಮಹಾತ್ಮರ್ದು ಹಂಗೆ ಸಮಾಧಿ ಅದಾವು.
ಹ್ಞೂ
ಅದ್ರೊಳಗೆ ಇವರು ಒಬ್ಬರು.
ಹ್ಞೂ ಹ್ಞೂ
ಅದು ಯಾವಾಗ ಅವ್ರು ಹೊರಗಡೆ ಬರ್ತಾರೆ ಅಂದ್ರೆ ಮುಂದೆ ಕಲಿ ಅಂತ್ಯ ಆಗೋ ಮುಂದೆ ಆ ಸಮಾಧಿಯಿಂದ ಎದ್ದೇಳ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಸಮಾಧಿಯಿಂದ ಎದ್ದು ಇಲ್ಲಿ ಏನೇನು ಸರಿ ಮಾಡೋದು ಇರ್ತೈತಿ, ಏನೇನು ಶುದ್ಧೀಕರಣ ಮಾಡೋದಿರುತ್ತೆ, ಏನೇನು ಜನರನ್ನ ಉದ್ಧಾರ ಮಾಡೋದಿರುತ್ತೆ ಅದನ್ನು ಮಾಡಕತ್ತಾರೆ.
ಹ್ಞೂ ಹ್ಞೂ
ಆ ಸಮಾಧಿ ಮೇಲೆ ಏನು ಮಾಡ್ತಾರೆ, ಯಾವ್ದೋ ಸಮಾಧಿ ಇರಲಿ ನೆಲದಾಗ ಹಾಕಿ ಮುಚ್ಚಿದಾರೆ ಅಂದ್ರೆ ಒಂದಿಷ್ಟು ಮಣ್ಣು ಹಾಕ್ತಾರೆ ಮೇಲೆ.
ಹ್ಞೂ ಹ್ಞೂ
ಮಣ್ಣು ಹಾಕಿ ಒಂದು ಸಣ್ಣ ಕಟ್ಟೆ ಕಟ್ಟಿ ಒಂದು ಲಿಂಗ ಸ್ಥಾಪನೆ ಮಾಡೋ ಪದ್ಧತಿ ಮುಂಚೆ ಇತ್ತದು.
ಮೇಲೆ ಮುಚ್ಚುತ್ತಾರೆ. ಹಾಂ
ಅದು ಎದಕ್ಕೆ ಅಂದ್ರೆ ಹಂಗೆ ಜನಸಂಖ್ಯೆ ಏನಪ್ಪ ಅಂತಂದ್ರೆ ಎಲ್ಲ ಕಡೆ ಒಂದು ನಾಶ ಆಗಕತ್ತಾಗ, ಏನಾರು ತೊಂದರೆ ಆದಂಥ ಟೈಮ್ನೊಳಗೆ, ಜನಸಂಖ್ಯೆ ಇಲ್ದಂಗೆ ಆದಂಥ ಟೈಮ್ನೊಳಗೆ ಅವ್ರು ಆ ಸಮಾಧಿಯಿಂದ ಎದ್ದು ಮತ್ತು ಇದನ್ನೆಲ್ಲನೂ ಮೊದಲು ಹಂಗೆ ಮಾಡೋರ್ ಸಲುವಾಗಿ ಅಂತ ಅದನ್ನು ಅಷ್ಟು ಮಾಡ್ತಿದ್ರು.
ಹಾಂ ಹಾಂ ಓಕೆ.
ಈಗ ಯಾರು ಏನು ಮಾಡಾಕತ್ತಾರ ಅಂದ್ರೆ ಅದು ಗೊತ್ತೇ ಇಲ್ಲ ಇವ್ರಿಗೆ.
ಹ್ಞೂ
ಅವ್ರನ್ನ ತೆಗೆದು ತೆಗೆದು ಹೋಗೋದು ದೊಡ್ಡದೊಂದು ಕಟ್ಟೆ ಕಟ್ತಾರೆ ಅದ್ರ ಮ್ಯಾಗ ಕಟ್ಟಿ ಅದ್ರ ಮ್ಯಾಗ ಅವ್ರು ಎಷ್ಟು ತೂಕಿರ್ತಾರೆ ಅವ್ರು ಡಬಲ್ ತೂಕಿರುವಂಥ ಒಂದು ಮೂರ್ತಿ ಇಡ್ತಾರೆ ಅಲ್ಲಿ.
ಹ್ಞೂ <laughs> ಹೌದು.
ಅವ್ರು ಎದ್ದೇಳೋದು ಯಾವಾಗ ಎದ್ದೇಳೋದಲ್ಲ, ಅಲ್ಲೇ ಇರೋದು ಅವರು.
ಹಾಂ, ಎದ್ದೇಳೋಕ್ಕಾಗಲ್ಲ, ಪರ್ಮನೆಂಟಾಗಿ ಕ್ಲೋಸ್ ಆಯ್ತು ಇದು.
ಮುಗೀತು, ಕ್ಲೋಸ್ ಇವರ ಮಾಡಿಬಿಟ್ರು.
ಅಯ್ಯೋ.
ಹಿಂಗಾಗಿ ಏನಾಗ್ಯಾವು, ಏನೇನು ನಡೆದವು.
ಹ್ಞೂ
ಈಗ ಅವ್ರದ್ದು ಏನೈತಲ್ಲ ಆ ಟೈಪ್ ನಾನು ಹೇಳಿರುವಂಥ ಒಂದು ಪದ್ಧತಿ ಒಳಗೆ ಒಂದು ಮೇಲೆ ಇದನ್ನು ಲಿಂಗ ಇಟ್ಟು ಒಂದು ಮುಖವಾಡ ಹಾಕಿರ್ತಾರೆ ಅವರು.
ಹ್ಞೂ ಹ್ಞೂ
ಸ್ವಲ್ಪ ಎತ್ತರ ಐತೆ ಅವ್ರ ಸಮಾಧಿ.
ಹ್ಞೂ ಹಾಂ
ನಾನು ಒಂದ್ಸಲ ಹೋಗಿದ್ದೆ ನೋಡಿನ ಅಲ್ಲಿ. ಅವರ ಸಮಾಧಿಯಿಂದ ಎದ್ದು ಹೊರಗಡೆ ಬಂದ ಮ್ಯಾಗ ಕೆಲವೊಂದು ಜಾಗದೊಳಗೆ ಇದ್ದಂಥವು ಏನಿರ್ತಾವಲ್ಲ, ಕೆಲವೊಂದು ಶಾಪ ತೊಗೊಂಡು ಇದಾಗಿರೋಂಥವು ಶಾಪ ನಿವೃತ್ತಿ ಮಾಡಿ, ಕೆಲವೊಂದು ಜನರಿಗೆ ಏನಪ್ಪ ಅಂದ್ರೆ ಅವ್ರ ಭಕ್ತರಿದ್ದಂಥವ್ನ ರಕ್ಷಣೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಜನರಿಗೆ ಏನಪ್ಪ ಅಂದ್ರೆ ಅತಿ ದುಷ್ಟರಾದವರು ಎಲ್ಲ ದಾರಿ ತಪ್ಪಿರ್ತಾರಲ್ಲ, ಅಂಥವ್ರನ್ನೆಲ್ಲ ತಮ್ಮ ಯೋಗಾಗ್ನಿಯಿಂದ ಸುಟ್ಟು ಹಾಕ್ತಾರೆ.
ಹ್ಞೂ ಹ್ಞೂ
ಇದೇ ರೀತಿ ತಿರ್ಗಾಡ್ಕೊತ ಇರೋ ಮುಂದೆ ಅವರು ಆ ಚಂದ್ರಗುಪ್ತ ರಾಜನ ಏನು ಕಲ್ಲಾಗಿ ಬಿದ್ದಾನಲ್ಲ, ಅವನ ಬೆನ್ನ ಮ್ಯಾಗ ಬಂದು ಅವ್ರ ಪಾದ ಇಟ್ಕೊಟ್ಲೇನ ಅವಾಗ ಮನುಷ್ಯನ ರೂಪ ಬರ್ತೈತಿ ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಓಕೆ, ಇದು ನಡಿಬೇಕೀಗ.
ಇದು ಈಗ ನಡೆಯಂಗಿಲ್ಲ, ಇದನ್ನು ನಡೆಯೋಕೆ ಎಷ್ಟೋ ವರ್ಷ ಅದಾವ.
ಹೌದಾ? ಹಾಂ.
ಅವಾಗ ಮನುಷ್ಯ ಒಂದು ಏನಿರ್ತಾನೆ ಕಲಿ ಅಂತ ಆಗ್ಬೇಕಾದ್ರೆ, ಈ ಕಲಿ ಅಂತ ಆಗತ್ತಾ ಅಂತ ಯಾರ್ಯಾರು ಏನೇನು ಹೇಳ್ತಾರೆ ಅದ್ರ ಮ್ಯಾಗ ನನಗೆ ಯಾವ ವಿಶ್ವಾಸನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಭವಿಷ್ಯ ಪುರಾಣದೊಳಗೆ ಮತ್ತು ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದೊಳಗೆ ಅವ್ರು ಹೇಳಿದಂಗೆ ಈಗ ಏನೂ ನಡೆದಿಲ್ಲ.
ಹ್ಞೂ ಹ್ಞೂ
ಅದ ಕಾಲಜ್ಞಾನ ಇವ್ರು ಹಿಂದೆ ಮುಂದೆ ಮಾಡಿ ಮಾಡಿ ಏನೇನು ಹೇಳ್ಕೊಂಡು ಹೊಂಟ್ರ.
ಹ್ಞೂ
ಅದಕ್ಕೆ ಸಂಬಂಧಪಟ್ಟದ್ದು ವಿಚಾರ ನಾನು ಇನ್ನೊಂದ್ರಾಗ ಹೇಳ್ತೀನಿ. ಈಗ ಅದನ್ನ ಹೇಳಕತ್ತೀರಿ ಮತ್ತೊಂದು ಹೋಗತ್ತೀನಿ ಅದು.
ಸರಿ, ಚಂದ್ರಗುಪ್ತ ಅವ್ರ ಬಗ್ಗೆ ತಿಳಿಸಿ.
ಹಾಂ, ಚಂದ್ರಗುಪ್ತನ ಬೆನ್ನ ಮೇಲೆ ಕಾಲಿಟ್ಟಾಗ ಚಂದ್ರಗುಪ್ತಗೆ ಮನುಷ್ಯನ ರೂಪ ಬರ್ತೈತಿ.
ಹ್ಞೂ ಹ್ಞೂ
ಹಿಂಗಂತ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ ಕಾಲಜ್ಞಾನದಾಗ ಬರ್ದಾರ ಅದನ್ನ.
ಹ್ಞೂ ಹ್ಞೂ
ಇದ್ರದ್ದು ಉಲ್ಲೇಖ ಆ ಕಾಲಜ್ಞಾನದೊಳಗೆ ಐತೆ.
ಹ್ಞೂ
ಈಗ ಅದ ಚಂದ್ರಗುಪ್ತಂದ
ಹ್ಞೂ ಹ್ಞೂ ಹ್ಞೂ
ಇದು ಹೇಳಿರೋದು.
ಓಕೆ.
ಇನ್ನು ಅವಂದು ಏನು ಕೋಟೆ ಐತಲ್ಲ, ಆ ಕೋಟೆಗೆ ಸಂಬಂಧಪಟ್ಟಂಥ ಕೆಲವು ರಹಸ್ಯ ಹೇಳ್ತೇನೆ.
ಹ್ಞೂ ಹ್ಞೂ
ಈಗೂ ಸಹಿತ ಕಾಣತ್ತದು ಹೋದ್ರೆ ಕೋಟೆ ಕಾಣುತ್ತ, ಕೋಟೆ ಕಾಣುತ್ತ.
ಕೋಟೆ ಹ್ಞೂ ಹ್ಞೂ
ಅದಕ್ಕೆ 6 ಫೂಟ್ ಎತ್ತರ, 3 ಫೂಟ್ ಅಗಲಿರುವಂಥ ಒಂದು ಬಾಗಿಲೈತೆ.
ಹ್ಞೂ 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 ಹ್ಞೂ
ಅದಕ್ಕೆ ಕಲ್ಲಿನ ಕದ ಅದಾವು, ಬಾಗಿಲನ್ನು ಕಲ್ಲಿಂದ, ಅದಕ್ಕೆ ಕಿಲಿ ಹಾಕ್ಯಾರ. ಆ ಕಿಲಿನೂ ಕಲ್ಲಿಂದ, ಕಾಯಿ ಇರುತ್ತಲ್ಲ ಕಿಲಿ ಕಾಯಿ, ಅದು ಸಹಿತ ಕಲ್ಲಿಂದ ಐತಿ.
ಹೌದಾ? ಹೌದು,
ಹೋಗಿ ಹೊರಗಡೆ ನಿಂತ್ರೆ ಕಾಣತ್ತದ, ಹೊರಗಡೆ ನಿಂತ್ರೆ ಕಾಣುತ್ತ.
ಓಕೆ. ಹಾಂ. ಹ್ಞೂ
ಇನ್ನು ಏನೈತಿ, ಆ ಕೋಟೆ ಒಳಗಡೆ ಕೆಲವೊಂದಿಷ್ಟು ಸೀಕ್ರೆಟ್ ಅದಾವು.
ಹ್ಞೂ
ಅದು ಏನು ಸೀಕ್ರೆಟಪ್ಪ ಅಂದ್ರೆ, ರಾಜ ಏನು ಕುದುರೆ ಕಟ್ತದ್ನಲ್ಲ, ಕುದುರೆ ಕಟ್ಟುವಂಥ ಎಲ್ಲ ಗೂಟನು ಏನಪ್ಪ ಅಂದ್ರೆ ಅವು ಸ್ಪರ್ಶಮಣಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪರುಷಮಣಿ ಅಂತಂದ್ರೆ ಅದನ್ನು ಕಲ್ಲು ತಂದು ಯಾವ್ದಾರು ಲೋಹಕ್ಕೆ ಮುಟ್ಸ್ಯಾರ, ಆ ಲೋಹ ಎಲ್ಲ ಬಂಗಾರ ಆಗತ್ತೆ,
ಆ ಮಣಿನ ಎಲ್ಲೆಲ್ಲಿ ಟಚ್ ಮಾಡಿದ್ರೆ ಅದು ಬಂಗಾರ ಆಗುತ್ತೆ.
ಬಂಗಾರ ಆಗತ್ತೆ.
ಹಾಂ,
ಇದನ್ನ ಹಿಂದೆ ಎಷ್ಟೋ ಕಡೆ ಕೇಳಿರ್ಬೋದು.
ಹೌದು.
ಅದು ಪರುಷಮಣಿ ಅಂತ ಹೇಳ್ತಾರೆ.
ಹ್ಞೂ
ಅದು ಆ ಕುದುರೆ ಕಟ್ಟುವಂಥ ಗೂಟ ಏಸದಾವ ಎಲ್ಲವಕ್ಕೂ ಇಟ್ಟಾನ ಅದನ್ನು.
ಹ್ಞೂ
ಆ ಗೂಟ ಹೊಸ ಅವಕ್ಕಲ್ಲ, ಅವು ಪರುಷಮಣಿನ ಹೊಸ.
ಹೌದಾ? ಅಯ್ಯೋ. ಹಾಂ.
ಮತ್ತು ಇನ್ನು ಆ ಒಂದು ಅರಮನೆಗೆ ಒಳಗೆ ಎಂಟ್ರಿ ಆಗ್ಬೇಕಾದ್ರೆ ಒಂದು ಹೊಂಡ ಐತೆ ದೊಡ್ಡದು.
ಹ್ಞೂ
ಆ ಹೊಂಡದ ನೀರು ತೊಗೊಂಬಂದು ಆ ನೀರು ಯಾವುದೋ ಲೋಹದ ಮೇಲೆ ಹಾಕಿದ್ರೆ ಲೋಹನು ಬಂಗಾರ ಆಗತ್ತಂತ ಆ ಹಳೆ ಪುಸ್ತಕದೊಳಗೆ ಇದಾವೆ ಇವು.
ಹ್ಞೂ ಹ್ಞೂ ಓಕೆ. ಹ್ಞೂ
ಮತ್ತು ಇನ್ನೂ ಸಾಕಷ್ಟು ಅವನ ಕಾಲದೊಳಗೆ ಸಂಗ್ರಹ ಮಾಡಿಟ್ಟಂಥ ಏನು ಮುತ್ತು ರತ್ನ ವಜ್ರ ವೈಡೂರ್ಯ ಸಾಕಷ್ಟು ಐತೆ ಅಲ್ಲಿ, ಸಿಕ್ಕಾಪಟ್ಟೆ ಐತೆ.
ಹ್ಞೂ ಹ್ಞೂ
ಅದು ಯಾರೇ ಅಲ್ಲೊಬ್ರು ಇಲ್ಲೊಬ್ರು ಬಾಯಿಂದ ಬಾಯಿಗೆ ಹೋಗಿ ಗುರ್ತಕ್ಕೂ ಬಂದಿರ್ಬೋದು ಕೆಲವರಿಗೆ.
ಹ್ಞೂ ಹ್ಞೂ
ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ಅದನ್ನು ಬಾಗಿಲ ಹೊಡ್ಯಾಕೆ ಹೋಗಿದ್ರು.
ಹ್ಞೂ ಹೊಡೈ ಅಂದರೆ ಹಾಂ ಹಾಂ ಏನಿದೆ ನೋಡೋಣ ಅಂತ.
ಬಾಗಿಲ ಹೊಡ್ಯಾಕ ಏನೈತೆ ನೋಡ್ದಲ್ಲಿ ಇದು ಐತೆ ಅನ್ನೋದು ಗೊತ್ತೈತೆ ಅಂತ ತರಕ ಹೋಗಿದ್ರು ಅವರು.
ಹ್ಞೂ
ಅಲ್ಲಿ ಹೋಗಿ ಬಾಗಿಲ ಹೊಡಿಬೇಕಂತ ಹೇಳತ್ಲೆ ಮೂಗಿನ ರಕ್ತ ಬಂದು ಸತ್ತೋದ್ರ ಅವ್ರು. 3 ಮಂದಿ ಹೋಗಿದ್ರು.
ಹ್ಞೂ ಹ್ಞೂ ಹ್ಞೂ
ಹಂಗತ್ತೆ 3-4 ಸಲ ಹೋಗಿ ಸತ್ತಾರ ಅಲ್ಲೇ.
ಬೇರೆ ಬೇರೆಯವರು. ಹ್ಞೂ
ಹಾಂ, ಕೆಲವು ಮಂದಿ ಅದ್ನ ಹೋಗಿ ಆ ಕಿಲಿ ಮುಟ್ಟಿ ಹೊಡಿಬೇಕಂತ ಇವ್ರ ಆಲೋಚನೆ ಇಟ್ಟು ಅಲ್ಲಿ ಹೋದ್ರೆ ಕಲಾಸ ಆಗ್ಯಾರ.
ಹ್ಞೂ ಹ್ಞೂ ತುಂಬ ಸತ್ಯ ಐತೆ ಅಲ್ಲಿ.
ಹಾಂ, ಇದು ಮುಗಿದ ಮೇಲೆ ಮುಂದೆ ಸ್ವಾತಂತ್ರ್ಯ ಸಿಕ್ತಲ್ಲ, ಸ್ವಾತಂತ್ರ್ಯ ಸಿಕ್ಕ ನಂತರ ಆಂಧ್ರ ಗೌರ್ಮೆಂಟ್ ಅದು ಹೋಗಿನೂ ಅದು 4-5 ಮಂದಿ ತೊಗೊಂಡೋಗಿ ಅದನ್ನು ಹೊಡ್ಯಾಕೆ ಹೋದಾಗ ಅವರು ಮೂಗಿನ ರಕ್ತ ಬಂದ ಸತ್ತೋಗ್ಯಾರ.
ಹ್ಞೂ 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 ಹ್ಞೂ
ಹಿಂಗಾದ ನಂತರ ಮುಂದೆ ಅದ್ರ ಮೇಲೆ ಇದು ಜನರದ್ದು ಒಂದು ಇಂಟ್ರೆಸ್ಟ್ ಕಡಿಮೆ ಆತು.
ಹ್ಞೂ
ಅಲ್ಲಿ ಹೋದ್ರೆ ಸಾಯಕ್ಕೆ ಹೋದಂಗೆ ಅಂತೇಳಿ ಹೆದರಿ ಯಾರೂ ಹೋಗಲಿಲ್ಲ.
ಓಕೆ.
ಮತ್ತು ಮುಂದೆ ಅದು ಎಲ್ಲಿಗೆ ಬಂತು, ಕ್ರಮೇಣ ಕ್ರಮೇಣ ಜನ ಅದನ್ನು ಮರ್ತು ಬಿಟ್ರು.
ಹ್ಞೂ
ಅದೆಲ್ಲ ಆ ಕಡೆ ಈ ಕಡೆ ಗಿಡ ಅವು ಇವು ಬೆಳೆದು ಅದೆಲ್ಲ ಮುಚ್ಚಿ ಹೋಗಲ್ಲ ಯಾಕಕ್ಕೆ ಬಂದೈತಿ ಈಗ.
ಸೊ ಅದು ಗೊತ್ತಾಗಲ್ಲ ಈಗ ಕುರುಹುಗಳು.
ಈಗೂ ಸಹಿತ ಹೋದ್ರೆ ಕಾಣತ್ತದ ಅದು ಬಾಗಲ ಮತ್ತು ಇವು ಏನು ಕಲ್ಲಿನ ಕದ ಇದಾವೆ, ಅವು ಹೋದ್ರೆ ಕಾಣ್ತಾವ ಅಲ್ಲಿ.
ಹಾಂ. ಹ್ಞೂ ಹ್ಞೂ
ಅಲ್ಲೇನು ಅಲ್ಲಿ ಅಡವಿ ಚೊಂಚರು ಇರ್ತಾರಲ್ಲ, ಅವ್ರಿಗೆ ಒಂದು 400-500 ರೂಪಾಯಿ ದುಡ್ಡು ಕೊಟ್ಟು ಅದನ್ನು ತೋರ್ಸಂದ್ರೆ ಆ ಬಾಗಿಲ ತೋರಿಸ್ತಾರೆ ಅವರು.
ಹೌದು. ಸೊ ಈಗಲೂ ಆ ಬಾಗಿಲಿದೆ.
ಅದು ಬಾಗಿಲು ಈಗೂ ಐತೆ, ತೋರ್ಸಂದ್ರೆ ತೋರಿಸ್ತಾರೆ.
ಹ್ಞೂ ಯಾರೂ ಓಪನ್ ಮಾಡಿಲ್ಲ.
ಅದನ್ನು ಓಪನ್ ಮಾಡೋಕೆ ಯಾರಿಗೂ ಆಗಿಲ್ಲ, ಅದು ಆಗೋದೂ ಇಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದನ್ನು ಯಾರು ಮುಟ್ಟಕ್ಕೆ ಹೋಕಾರ ಸತ್ತ ಹೋಕಾರ.
ಹಾಂ.
ಅದು ನಾನು ಓದಿದ ಪುಸ್ತಕದೊಳಗೆ ಏನಿತ್ತಂದ್ರೆ, ಅದನ್ನು 9 ಮಂದಿ ಭೈರವರು ಅದನ್ನು ಕಾಯ್ತಾರಂತ, ಭೈರವರು.
ಹ್ಞೂ ಭೈರವರು. ಹಾಂ
ಮತ್ತು ಅವ್ರ ಶಕ್ತಿಯಿಂದನೇ ಅವ್ರು ಸತ್ತಿದ್ದು.
ಹಾಂ
ಅದನ್ನ ಹೋಗಿ ಯಾರು ಹೊಡ್ಯಾಕೆ ಹೋಗ್ಕಾರ ಆಲೋಚನೆ ಮಾಡ್ಕೊಂಡು ಅವ್ರು ಮುಗಿತ ಅಲ್ಲೇ ಸಾಯ್ತಾನವ.
ಓಕೆ.
ಇನ್ನು ಅದನ್ನು ಮುಟ್ಟೋದು ದೂರ ಹೋತು.
ಹ್ಞೂ ಹ್ಞೂ ಹ್ಞೂ
ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ಒಂದು 3-4 ಸಲ ಪ್ರಯತ್ನ ಮಾಡ್ಯಾರ, ಯಾರೂ ಅದನ್ನು ಹೊಡ್ಯೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಅವ್ರು ಹೋದವ್ರು ಹಿಂದಕ್ಕೆ ಬಂದೇನೂ ಇಲ್ಲ ಹೊಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಅವ್ರ ಹೆಣ ತೊಗೊಂಬಂದಾರ ಸತ್ತದು.
ಮತ್ತು ಇದು ಯಾವಾಗ ಓಪನ್ ಆಗುತ್ತೆ?
ಅದು ಓಪನ್ ಮುಂದೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ಯಾರಲ್ಲ, ಆ ಟೈಮ್ನಾಗ ಅದನ್ನು ಅವ್ರು ತಮ್ಮ ಒಂದು ಯೋಗ ಬಲದಿಂದ ಅದನ್ನು ಓಪನ್ ಮಾಡ್ತಾರೆ.
ಹ್ಞೂ
ಅವ್ರಿಗೇನು ಎಲ್ಲ ಓಪನ್ ಆಕವು.
ಹ್ಞೂ
ಆಮೇಲೆ ಅದ್ರದ್ದು ಉಪಯೋಗ ಏನು ಎತ್ತ ಅನ್ನೋದು ಅವ್ರಿಗೆ ಗೊತ್ತಿರುತ್ತದ.
ಹ್ಞೂ ಹ್ಞೂ.
ಆ ಟೈಮ್ನಾಗ ಅವ್ರು ಮಾಡ್ತಾರೆ ಅದನ್ನು. ಆ ಕೋಟೆ ಒಳಗೆ ಇವೆಲ್ಲ ಅದಾವು,
ಸೊ ಈಗಲೂ ಅದರಲ್ಲಿ ವಜ್ರ ವೈಡೂರ್ಯಗಳು ಈ ಥರ ಒಂದು ಗೋಲ್ಡು.
ವಜ್ರ ವೈಡೂರ್ಯ ಅದಾವು, ಸ್ಪರ್ಶಮಣಿ ಅದಾವು.
ಹಾಂ.
ಆಮೇಲೆ ಕೆಲವೊಂದಷ್ಟು ನೀರು ಹೇಳಿದ್ನಲ್ಲ, ಹೊಂಡದ ನೀರು, ಆ ನೀರು ತೊಗೊಂಡು ಲೋಹದ ಮೇಲೆ ಹಾಕಿರೋದು ಬಂಗಾರ ಆಗುತ್ತೆ, ಅಂಥ ನೀರು ಐತಿ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಏನೇನೋ ಅದಾವ ಅಲ್ಲಿ.
ಹ್ಞೂ
ಅದನ್ನು 9 ಮಂದಿ ಭೈರವರು ಅದನ್ನು ಕಾವಲಿ ಕಾಯ್ತಾರೆ.
ಹ್ಞೂ
ಅದಕ್ಕೆ ಕೆಲವು ಮಂತ್ರ ಇರ್ತಾವೆ, ಅದನ್ನು ಹೇಳಿದಾಗ ಅದು ಓಪನ್ ಆಗತ್ತೆ.
ಹ್ಞೂ.
ಆದರೂ ಅದನ್ನು ಓಪನ್ ಮಾಡೋದು ಅಷ್ಟು ಸರಳ ಇಲ್ಲ.
ಕಷ್ಟ ಐತೆ.
ಅದು ಯೋಗ ಸಾಧನೆ ಮಾಡಿ ಯೋಗಿಗೆ ಮಾತ್ರ ಅದು ಬಾಗಿಲು ಓಪನ್ ಆಗುತ್ತೆ.
ಹ್ಞೂ ಹ್ಞೂ. ಸಾಮಾನ್ಯ ಜನಗಳ ಕೈಯಲ್ಲಿ ಆಗಲ್ಲ.
ಆದ್ರೆ ಅಂಥ ಯೋಗಿಗೆ ಅದ್ರೊಳಗೆ ಹೋಗೋ ಅವಶ್ಯಕತೆ ಯಾರು ಏನೈತೆ?
ಹಾಂ, ಹೌದು. ಅಲ್ಲ, ಇನ್ನು ಅದನ್ನು ಅದರಲ್ಲಿರೋ ವಜ್ರ ವೈಡೂರ್ಯಗಳನ್ನ ತೊಗೊಳ್ಬೇಕು ಅಂತಲೇ ಹೋಗ್ಬೇಕು, ಇನ್ನು ಬೇರೆ ಇನ್ನೇನು ಉದ್ದೇಶ ಇರಲ್ಲ ಹೋದವ್ರಿಗೆ.
ಇಲ್ಲ. ಆ ಯೋಗ ಸಾಧನೆ ಮಾಡಿದಂಥ ಯೋಗಿಗೆ ಅದನ್ನು ತಗೊಳ್ಳೋ ಅವಶ್ಯಕತೆನೇ ಇಲ್ಲಲ್ಲ,
ಹ್ಞೂ. ಬೇಕಾಗಿಲ್ಲ. ಹಾಂ.
ಅದರ ಅವಶ್ಯಕತೆ ಇಲ್ಲ ಅವಾಗ.
ಸೊ ಅದು ಬಂದು ಮುಂದೆ ಯಾವಾಗಾದರೂ ಲೋಕ ಕಲ್ಯಾಣಕ್ಕೋಸ್ಕರ ಅದನ್ನು ಬಳಸೋದಕ್ಕೆ.
ಅದನ್ನು ಅಂತ ಒಂದು ಅವತಾರ ಪುರುಷರ ಬಂದು ಅದನ್ನು ಓಪನ್ ಮಾಡಿ ಅದನ್ನು ಉಪಯೋಗ ಮಾಡ್ತಾರೆ.
ಹ್ಞೂ.
ಅದು ಟೈಮ್ ಇನ್ನೂ ಭಾಳ ದೂರ ಐತೆ.
ಸರಿ. ಸೊ ಇದು shrishaila ದ ಹತ್ರನೇ ಇದೆ ಇದೊಂದು ಕೋಟೆ.
ಹಾಂ, ಕೋಟೆ ಚಂದ್ರಗುಪ್ತಂದು.
ಇದು ಚಂದ್ರಗುಪ್ತ ಅವ್ರದ್ದು ಕೋಟೆ.
ಈ ಟೈಪ್ ಇನ್ನೂ ಸಾಕಷ್ಟು ಸೀಕ್ರೆಟ್ ಅದಾವ ಇಲ್ಲಿ, ಇನ್ನೂ ಇದಾವೆ ಸಾಕಷ್ಟು.
ಇನ್ನೂ ಇದ್ದಾವೆ. ಹೌದಾ? ಓಕೆ. ಬಟ್ ಇದು ಸಾಮಾನ್ಯವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಯಾರಿಗೆ,
ಹಾಂ, ಅಲ್ಲೇ ತಿರುಗಾಡಿದ್ರು ಕೂಡ ಅದು ಗೊತ್ತಾಗಲ್ಲ.
ಗೊತ್ತಾಗಲ್ಲ, ಅಲ್ಲಿ ತನಕ ಇವ್ರು ಹೋಗೋದು ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ಇದನ್ನು ಹೇಳ್ತಿದ್ದಿಲ್ಲ, ಈಗ ಇದನ್ನು ಹೇಳ್ದವರು ಜನರಿಗೆ ಅರ್ಥ ಆಗದನ ಹೋಗ್ಬಿಡ್ತಾವೆ ಕೆಲವೊಂದಿಷ್ಟು.
ಹಾಂ.
ಅದಕ್ಕೆ ಇದು ಗೊತ್ತರ ಆಗಲಿ ಅಂತ ಹೇಳಿದ್ ನಾನು.
ಸೂಪರ್. ಓಕೆ, ನೆಕ್ಸ್ಟ್ ಬೇರೆ ವಿಚಾರಗಳು ಮಾತಾಡೋಣ.
ಹಾಂ.